ದಸರಾ ಮುಗ್ದಿದಾದ ನಂತರ ಇನ್ನೂ ಒಂದು ಹಬ್ಬದ ವಾತಾವರಣ ಇತ್ತು ಅದಕ್ಕಾಗಿ ಸಾಮಾನ್ಯವಾಗಿ ಈ ಸಮಯದಲ್ಲಿ ಜಾಸ್ತಿಯನ್ನು ಯಾರು ರಾಜಕೀಯ ಮಾಡೋದಿಲ್ಲ ಅದಕ್ಕಾಗಿ ಆ ಒಂದು ಸಮಯಕ್ಕೆ ಒಂದು ಸ್ವಲ್ಪ ಟೈಮ್ ಕೊಟ್ಟು ನಂತರ ಈ ದಸರಾ ಹಬ್ಬದಲ್ಲಿ ನಡೆದಿರುವಂಥದ್ದು ಕೆಲವು ಬೆಳವಣಿಗೆಗಳು ಮತ್ತು ಜೊತೆಗೆ ಈ ಒಂದು ಪ್ರಸ್ತುತ ಎರಡು ಮೂರು ದಿನದಿಂದ ನಡೆದಿರುವಂಥದ್ದು ಕೆಲವು ಘಟನೆಗಳ ಬಗ್ಗೆ ನಾವು ಪತ್ರಿಕಾಗೋಷ್ಠಿ ಮಾಡಬೇಕು ಅಂತ ನಾವೆಲ್ಲರೂ ತೀರ್ಮಾನ ಮಾಡಿದ್ದೀವಿ ಪ್ರಥಮವಾಗಿ ಎಲ್ಲಕ್ಕಿಂತ ಮುಖ್ಯವಾಗಿ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ನಮ್ಮ ಮೈಸೂರಿನಲ್ಲಿ ಸಾಮಾನ್ಯವಾಗಿ ಇಲ್ಲಿ ಒಂದು ಇತಿಹಾಸದಲ್ಲಿ ಇದು ಯಾವತ್ತೂ ಸಹ ಒಂದು ಪ್ರಗತಿಪರ ನಗರ ಸ್ವಚ್ಛತೆಗಾಗಿ ಹೆಸರುವಾಸಿಯಾಗಿದೆ ಮತ್ತು ಇಲ್ಲಿ ಒಳ್ಳೆಯ ಆಡಳಿತ ವ್ಯವಸ್ಥೆ ಇರ್ಬೋದು ಎಲ್ಲನೂ ಕೂಡ ಒಳ್ಳೆ ಒಂದು ಗುಣಮಟ್ಟದ ರೀತಿಯಲ್ಲಿ ನಡೆಯುವಂಥದ್ದು ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಆದರೆ ಇತ್ತೀಚೆಗೆ ಇದು ಕೂಡ ವಿಫಲ ಆಗ್ತಾ ಇರೋದು ನಾವೆಲ್ಲರೂ ಗಮನಿಸ್ತಾ ಇದ್ವಿ ಮುಖ್ಯಮಂತ್ರಿಗಳು ನಮ್ಮ ಎಲೆಕ್ಷನ್ನಲ್ಲಿ ನಂತರವೂ ಸಹ ಇದು ಪ್ರತಿಷ್ಠೆಯ ವಿಚಾರ ಯಾಕಂದ್ರೆ ಇದು ನಮ್ಮ ತವರು ಕ್ಷೇತ್ರ ಅಂತ ಹೇಳ್ತಾ ಇರ್ತಾರೆ ಆದರೆ ಇದು ಬರೀ ಚುನಾವಣೆ ಸಮಯದಲ್ಲಿ ನಿಜಕ್ಕೂ ಅವರು ಅಧಿಕಾರ ಇರೋರು ಅವರ ಕೈಯಲ್ಲಿ ಆ ಸಮಯದಲ್ಲಿ ಅವ್ರು ಏನ್ ಮಾಡ್ತಾ ಇದ್ದಾರೆ ಅಂತ ಜನರು ಗಮನಿಸಬೇಕಾಗಿರ್ತಕ್ಕಂಥದ್ದು ಅತಿ ಹಿಂದೆ ಈ ವರ್ಷನೇ ನೀವು ನೋಡಿದ್ರೆ ಉದಯಗಿರಿ ಠಾಣೆ ಮೇಲೆ ಹಲ್ಲೆ ನಡೆದಿರೋದು ಅಲ್ಲಿ ಪೊಲೀಸಿಗೆ ಶಕ್ತಿ ತುಂಬಿಸೋದು ಬಿಟ್ಟು ಆ ಮಾಪ್ ಮೇಲೆ ಯಾರು ಬಂದು ಠಾಣೆ ಮೇಲೆ ಹಲ್ಲೆ ಮಾಡಿದ್ರು ಅವ್ರಿಗೇನೆ ಅವರು ಬೆಂಬಲಕ್ಕಾಗಿ ಅವ್ರು ನಿಂತಿದ್ರು ನಂತರ ಮುನ್ನೂರ ತೊಂಬತ್ತು ಕೋಟಿ ಒಂದು ಡ್ರಗ್ಸ್ ಏನು ಉತ್ಪಾದಿಸುವಂಥದ್ದು ಏನು ಕೇಂದ್ರ ಇತ್ತು ಮೈಸೂರಿನಲ್ಲಿ ಮಹಾರಾಷ್ಟ್ರ ಪೊಲೀಸ್ನವರು ಬಂದು ಇದನ್ನ ಪತ್ತೆ ಮಾಡಿರೋದು ನಮ್ಮನವರು ನಮ್ಮ ಸ್ಥಳೀಯರಿಗೆ ಇದ್ರ ಬಗ್ಗೆ ಏನು ಒಂದು ಅರಿವು ಇರಲಿಲ್ಲ ಅವರು ಬಂದ ನಂತರ ಇನ್ನ ಪತ್ತೆ ಮಾಡಿದ ನಂತರ ಇವರಿಗೆ ಇದ್ರ ಬಗ್ಗೆ ಒಂದು ಅರಿವು ಬಂತು ಇದ್ರ ಬಗ್ಗೆ ಇದು ನಮ್ಮ ನಗರದಲ್ಲಿ ಇಂಥ ಒಂದು ವ್ಯವಸ್ಥೆ ಸೃಷ್ಟಿಯಾಗಿದೆ ಅಂತ ಇವರಿಗೆ ಒಂದು ಅರಿವು ಬಂದಿತ್ತು ಜೊತೆಗೆ ಈ ಒಂದು ದಸರಾ ಸಮಯದಲ್ಲೇ ದಸರಾ ಹಿನ್ನೆಲೆಯಲ್ಲೂ ಕೂಡ ಕ್ಯಾತ್ಮರಳ್ಳಿಯಲ್ಲಿ ಒಂದು ಮರ್ಡರ್ ಆಗಿತ್ತು ಅದಾಗಿದ ನಂತರ ದಸರಾ ಒಂದು ಸಂದರ್ಭದಲ್ಲಿ ಅರಮನೆ ಬಲಿನೇ ಅಲ್ಲಿ ಒಂದು ಕೊಲೆಯನ್ನು ನಡೆದಿದೆ ಅದಕ್ಕೆ ಪ್ರತಿಕ್ರಿಯೆ ಕೊಟ್ಟಂಥದ್ದು ಒಂದು ಮರ್ಡರ್ ನಡೆದಿರ್ತಕ್ಕಂಥದ್ದು ನಿಮ್ಮ ಸುದ್ದಿ ವಿದ್ಯುತ್ ಮೀಡಿಯಾ ಅಲ್ಲಿ ನಾವು ನೋಡಿರೋದು ನಂತರ ಎಲ್ಲಕ್ಕಿಂತ ಒಂದು ದುರಂತವೆಂದರೆ ನಾವು ಈ ಒಂದು ಸಣ್ಣ ಹುಡುಗಿ ಅಪ್ರಾಪ್ತ ಹುಡುಗಿ ಇಲ್ಲಿ ಕಲ್ಬುರ್ಗಿಯಲ್ಲಿ ಕಲಬುರಗಿಯಿಂದ ಬಂದಿರೋದು ಇಲ್ಲಿ ಬಲೂನ್ ಮಾರಾಟ ಮಾಡೋಕ್ಕೆ ದಸರಾ ಸಂದರ್ಭದಲ್ಲಿ ಕುಟುಂಬ ಸಹಿತ ಬಂದಿರೋದು ಅವಳದು ಒಂದು ಅತ್ಯಾಚಾರ ಮತ್ತು ಕೊಲೆ ಮಾಡಿರ್ತಕ್ಕಂಥದ್ದು ಅತ್ಯಂತ ಒಂದು ಟ್ರಾಜಿಕ್ ಇನ್ಸಿಡೆಂಟು ಜೊತೆಗೆ ನಿಜಕ್ಕೂ ನಾವು ಖಂಡಿಸಿ ಖಂಡಿಸೋದು ಇಂಥ ಮೈಸೂರಲ್ಲಿ ಇಂಥ ಘಟನೆಗಳು ನಡೆಯೋದೇ ನಾವು ಎಲ್ಲೂ ನೋಡಿದ್ವಿ ನಿಜಕ್ಕೂ ಕಾನೂನು ಮತ್ತು ಸುವ್ಯವಸ್ಥೆ ಮೈಸೂರಲ್ಲಿ ಸಂಪೂರ್ಣವಾಗಿ ವಿಫಲ ಆಗ್ತಾ ಇರೋದು ನಾವು ನೋಡ್ತಾ ಇದ್ದೀವಿ ಯಾವುದೇ ಒಂದು ಏನು ಭದ್ರತೆ ಇಲ್ಲ ನಮಗೆ ಸುತ್ತಮುತ್ತ ಮೈಸೂರು ಕೇಂದ್ರ ಭಾಗದಲ್ಲಿ ಒಂದು ಸೆಕ್ಯೂರಿಟಿ ಇದ್ರೆ ಯಾವ ರೀತಿ ಮುಂದುವರಿಯೋದು ಇಲ್ಲಿ ಬಂದು ಎಲ್ಲರೂ ಪ್ರಯಾಣಕ್ಕೆ ಬರ್ತಾರೆ ಪ್ರವಾಸಿಗರು ಬರ್ತಾರೆ ಇಲ್ಲಿ ಒಂದು ವ್ಯವಸ್ಥೆ ಮೈಸೂರಿನ ಎಲ್ಲಿ ನಾವು ಯೋಚನೆ ಮಾಡಬೇಕಾಗಿರೋದು ಅತಿ ಅವಶ್ಯಕ ಯಾವುದೇ ರೀತಿ ಈಡಿಗೇಡಿಗಳಿಗೆ ಬಂದು ಕಾನೂನು ಅದರ ಭಯ ಇಲ್ಲ ಪೊಲೀಸ್ ಗಳಿಗೆ ಒಂದು ಭಯ ಇಲ್ಲದೆ ಅಂತಕ್ಕಂಥ ಒಂದು ವ್ಯವಸ್ಥೆ ಸೃಷ್ಟಿ ಆಗ್ತಾ ಇದೆ ಮೈಸೂರು ಮುಖ್ಯಮಂತ್ರಿಗಳು ತವರು ಕ್ಷೇತ್ರ ಅಂತ ಚುನಾವಣೆಯಲ್ಲಿ ಬರೀ ಹೇಳೋದು ಜೊತೆಗೆ ನಮ್ಮ ದಸರಾ ಇದು ಅತ್ಯಂತ ಒಂದು ಅವ್ಯವಸ್ಥೆ ಒಂದು ಅಂತ ಹೇಳ್ಬೋದು ಅಂತ ತಪ್ಪಾಗಲ್ಲ ಬರೀ ಪೋರ್ಟ್ ಪ್ಲಾನಿಂಗು ಮತ್ತೆ ಕೆಆರ್ ಅಂತ ಹೇಳ್ಬೋದು ನಮ್ಮ ದಸರಾ ಎರಡ್ ಸಾವಿರದ ಇಪ್ಪತ್ತೈದು ಪ್ರಥಮ ದಿನದಿಂದಾನೇ ಏನೇನೋ ಗೊಂದಲಗಳು ನಡೀತು ನಾವೆಲ್ಲರೂ ನೋಡ್ತಾ ಇದ್ವಿ ಈ ಒಂದು ದಸರಾ ಪ್ಲಾನಿಂಗ್ ಕಮಿಟಿಯಲ್ಲಿ ಯಾವುದೇ ರೀತಿ ಇದು ಪಾರದರ್ಶಕವಾಗ್ಲಿ ನಡೆಯಲಿಲ್ಲ ನಾವೆಲ್ಲರೂ ಕೂಡ ಈ ಪಾಸ್ ವಿಚಾರದಲ್ಲಿ ಬಹಳ ಸ್ಪಷ್ಟವಾಗಿ ಹೇಳಿದ್ವಿ ಅಥವಾ ನಮ್ಗೆ ನಮ್ಗೆ ಇಷ್ಟೇ ಒಂದು ಪಾರದರ್ಶಕವಾಗಿ ನಡೀರಿ ಎಲ್ಲ ಜನಪ್ರತಿನಿಧಿಗೆ ಇಷ್ಟಿದೆ ಸ್ಥಳೀಯರಿಗೆ ಇಷ್ಟಿದೆ ಬಹಿರಂಗವಾಗಿ ನಾವು ಇಷ್ಟು ಕೊಡ್ತೀವಿ ಅಂತ ಹೇಳಿ ಒಂದು ಚೌಕಟ್ ಮಾಡಿ ಅಂತ ಅಥವಾ ನಮ್ಗೆ ಯಾರಿಗೂ ಏನು ಕೊಡಬೇಡಿ ಆದ್ರೆ ಹೇಳಿ ಪಾರದರ್ಶಕವಾಗಿ ಮಾಡಿ ಎಲ್ಲರಿಗೂ ಪಾಸ್ ವಿತರಣೆ ಮಾಡಿ ಎಲ್ಲ ಸಂಪೂರ್ಣವಾಗಿ ಅದು ಟಿಕೆಟಿಂಗ್ ಮಾಡಿ ನಮ್ಗೆ ಯಾರು ಜನಪ್ರತಿನಿಧಿಗಳಿಗೆ ಅಧಿಕೃತವಾಗಿ ಕಾರ್ಯಕ್ರಮದಲ್ಲಿ ಭಾಗಿಯಾಗಬೇಕಾಗಿದೆ ಅದು ನಮ್ಮ ಅಧಿಕೃತ ಸ್ಥಾನ ಕೊಡಿ ಅಷ್ಟೇ ಸಾಕು ಆದ್ರೆ ಪಾರದರ್ಶಕವಾಗಿ ಈ ಒಂದು ಪ್ರಕ್ರಿಯೆ ಮಾಡಿ ಅಂತ ನಾವು ವಿನಂತಿಸಿ ವಿನಂತಿ ಮಾಡಿದ್ವಿ ಹುಂಶನೇ ಇವತ್ತು ಸಹ ನಾ ಆಗ್ರಹ ಮಾಡ್ತೇನೆ ಅದು ಬಿಟ್ಟು ಇಲ್ಲಿ ಏನು ಒಂದು ಸೀಟಿಂಗ್ ಅರೇಂಜ್ಮೆಂಟ್ ಇದೆ ಅದಕ್ಕಿಂತ ಮೀರಿ ಪಾಸ್ ಬಿಡುಗಡೆ ಮಾಡಿ ನಂತರ ಯಾರು ಯಾರು ಪಾಸ್ಗೋಸ್ಕರ ದುಡ್ಡು ಕಂಡಿದ್ದಾರೆ ಅವ್ರಿಗೆ ಒಳಗಡೆ ಬಿಡ್ಲಿಲ್ಲ ಎಷ್ಟೊಂದು ಜನ ನಾವು ರೀಲ್ಸ್ ನೋಡ್ತಾ ಇದ್ವಿ ಸೋಷಿಯಲ್ ಮೀಡಿಯಾ ಇರ್ಬೋದು ತಮ್ಮದೇ ಆದಂತಹ ಒಂದು ಅಧಿಕೃತ ಮೀಡಿಯಾ ಇರ್ಬೋದು ಯಾವುದೇ ರೀತಿಯ ಒಂದು ಒಳ್ಳೆ ಒಂದು ವ್ಯವಸ್ಥೆಯನ್ನು ಸೃಷ್ಟಿ ಮಾಡೋದಿಲ್ಲ ಇವರು ಅತ್ಯಂತ ಒಂದು ಅವ್ಯವಸ್ಥೆ ಅಂತ ಹೇಳಿದ್ರೆ ತಪ್ಪಾಗಲ್ಲ ಯಾವುದೇ ರೀತಿಯ ಒಂದು ಯೋಜನೆಗಳು ಇಲ್ಲ ಯಾವ್ದೇ ರೀತಿಯ ಒಂದು ಸಿದ್ಧತೆಗಳು ಮಾಡದೇ ಇವರು ಈ ಒಂದು ದಸರಾವನ್ನು ಮಾಡಿದರೆ ಪ್ರಭಾವಿಗಳ ದಸರಾ ಅಂತ ಹೇಳಿದ್ರೆ ತಪ್ಪಾಗಲ್ಲ ಅಷ್ಟೇ ನೀವೆಲ್ಲರೂ ಗಮನಿಸಿದ್ರೆ ಏನೇನು ಇನ್ಸಿಡೆಂಟ್ಗಳು ನಡೆದಿದೆ ಅನ್ನೋದು ಕಾಂಗ್ರೆಸ್ ಪ್ರಮುಖರು ತಮ್ಮ ಮನೆಯವರು ತಮ್ಮ ಒಂದು ಕುಟುಂಬಸ್ಥರು ಬಿಟ್ರೆ ಯಾರಿಗೂ ಸಹ ಇದು ಅನುಕೂಲ ಆಗಲಿಲ್ಲ ಇದಂತೂ ಅತ್ಯಂತ ಒಂದು ಕಣ್ಣಿನ ಬೆಳವಣಿಗೆ ದಸರಾ ಇರೋದು ಮೈಸೂರಿನ ನಾಗರಿಕರಿಗೆ ಅದಾದ ನಂತರ ನಮ್ಮ ರಾಜ್ಯಕ್ಕೆ ಮೂಲ ಒಂದು ಏನು ಪೋಷಕರು ಇರೋದು ಮೈಸೂರಿನವರು ಮೈಸೂರಿನ ನಾಗರಿಕರಿಗೆ ಅನುಕೂಲ ಮಾಡುವಂಥದ್ದು ಇದು ದಸರಾ ಇರ್ಬೋದು ಚಾಮುಂಡಿ ಬೆಟ್ಟ ಇರ್ಬೋದು ಪ್ರಥಮ ಒಂದು ಸ್ಟೇಕ್ ಹೋಲ್ಡರ್ಗಳು ಯಾರು ಪೋಷಕರಾಗಿದ್ದಾರೆ ಈ ಒಂದು ಉತ್ಸವಕ್ಕೆ ಅದು ನಮ್ಮ ಮೈಸೂರಿನ ನಾಗರಿಕರು ಅವ್ರಿಗೆ ಅನುಕೂಲ ಮಾಡೋದ್ ಬಿಟ್ಟು ಇವತ್ತು ಕಾಂಗ್ರೆಸ್ ಒಂದು ರೀತಿ ಅವರದೇ ಆದಂತಹ ಒಂದು ದರ್ಬಾರ್ ನಡೆಸಿದ್ದಾರೆ ಸ್ಥಳೀಯ ಒಂದು ಪ್ರಜಾಪ್ರಭುತ್ವ ಲೋಕಲ್ ಡೆಮಾಕ್ರೆಸಿ ಬಗ್ಗೆ ಎಲ್ಲ ಸಮಸ್ಯೆಗಳು ಹಿಂದೆ ಹೇಳಿದ ಕಾನೂನು ಸುವ್ಯವಸ್ಥೆ ಇರ್ಬೋದು ಆಡಳಿತ ಇರ್ಬೋದು ಮತ್ತೆ ನಂತರ ನಮ್ಮ ಈ ದಸರಾ ಸಮಸ್ಯೆ ಆಗಿರ್ಬೋದು ಎಲ್ಲಾನು ಕೂಡ ಇದು ಗಮನಿಸ್ತಾ ಇರೋದು ಏನಂತಂದ್ರೆ ಇಲ್ಲಿ ಸ್ಥಳೀಯ ಒಂದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಇಲ್ಲ ಸ್ಥಳೀಯ ಜನಪ್ರತಿನಿಧಿಗೆ ಅವಕಾಶಗಳು ಇಲ್ಲ ಸುಮಾರು ಮೂರು ವರ್ಷ ಇವತ್ತು ಟ್ವೆಂಟಿ ಟ್ವೆಂಟಿ ತ್ರೀ ಅಲ್ಲಿ ಕೊನೆಯದಾಗಿ ನಮ್ಮ ಏನು ಎಂ ಸಿ ಸಿ ಒಂದು ಕೌನ್ಸಿಲ್ ಇತ್ತು ಅದಲ್ಲೇ ಮುಗಿತ್ತು ಅದಾದ ನಂತರ ಇಲ್ಲಿ ಸ್ಥಳೀಯ ಚುನಾವಣೆಯನ್ನು ನಡೆಸಿಲ್ಲ ಅತ್ಯಂತ ಒಂದು ಖಂಡನೀಯ ಒಂದು ಇದು ಕೃತ್ಯ ಅಂತ ಹೇಳಿದರೆ ತಪ್ಪಾಗಲ್ಲ ಯಾಕಂದ್ರೆ ನಿಮ್ಮೆಲ್ಲರಿಗೂ ಗೊತ್ತಿರೋ ಹಾಗೆ ಸ್ಥಳೀಯ ಪ್ರತಿನಿಧಿ ಇದ್ರೇನೆ ನಿಜವಾದಂತಹ ಒಂದು ಪ್ರತಿಕ್ರಿಯೆ ಸಿಗ್ಬೋದು ನಿಜವಾದಂತಹ ಅಭಿವೃದ್ಧಿ ಆಗ್ಬೋದು ಯಾಕೆಂದ್ರೆ ಅವರು ಅವ್ರು ಆನ್ ಗ್ರೌಂಡ್ ಇರೋ ಕಾರಣಕ್ಕಾಗಿ ಅವರೇ ನಿಜವಾದಂತಹ ಒಂದು ಏನು ಜನರ ಅಭಿಲಾಷೆಗಳು ಇರ್ಬೋದು ಅದನ್ನ ಈಡೇರಿಸುವಂತ ದೃಷ್ಟಿಯಲ್ಲಿ ಅವರು ಕೆಲಸ ಮಾಡ್ಬೋದು ಆದ್ರೆ ಅದು ಬಿಟ್ಟು ಇವತ್ತು ಸುಮಾರು ಎರಡೂವರೆ ವರ್ಷ ಏನು ಇಲ್ಲಿ ಎಲೆಕ್ಷನ್ ನಡೆದಿಲ್ಲ ಅದರಿಂದ ಬಹಳನೇ ಕೂಡ ಅನ್ಯಾಯ ಆಗಿದೆ ನಮ್ಮ ನಾಗರಿಕರಿಗೆ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಇಲ್ಲಿ ಅರವತ್ತೈದರಿಂದ ಎಪ್ಪತ್ತು ಕೋಟಿ ಅದು ನಮಗೆ ಮಿಸ್ ಆಗಿದೆ ಟ್ವೆಂಟಿ ಟ್ವೆಂಟಿ ಫೋರ್ ಟ್ವೆಂಟಿ ಫೈವ್ ಎಸ್ಕೆಲ್ಯರಲ್ಲಿ ಇದು ಬರೀ ಮೈಸೂರಿನಲ್ಲ ಸ್ಥಳೀಯ ಒಂದು ಕ್ಷತಿ ಜನಪ್ರತಿನಿಧಿ ಚಾಮುಂಡೇಶ್ವರಿ ಕ್ಷೇತ್ರದಲ್ಲೂ ಇಲ್ಲ ಜೊತೆಗೆ ನಮ್ಮ ಮೈಸ ಕರ್ನಾಟಕದಲ್ಲಿ ಅರ್ಬನ್ ಲೋಕಲ್ ಬಾಡೀಸ್ಗೆ ಸುಮಾರು ನಲ್ವತ್ಮೂರು ಕಡೆ ಏನು ಜನಪ್ರತಿನಿಧಿಗಳು ಇಲ್ಲದೇ ಇರೋ ಕಾರಣಕ್ಕಾಗಿ ಈ ಫಿಫ್ಟೀನ್ ಫೈನಾನ್ಸ್ ಕಮಿಷನ್ ಹಣ ಹೋಗಿದೆ ಮೈಸೂರಿನಲ್ಲೇ ಒಂದೇ ಅರವತ್ತೈದರಿಂದ ಎಪ್ಪತ್ತು ಕೋಟಿ ಏನು ಜನ ನಗರದ ಒಂದು ಅಭಿವೃದ್ಧಿಗಾಗಿ ನಾವು ಕಳಿಸ್ಬೋದಾಗಿತ್ತು ಆ ಫಂಡ್ ಪುನಃ ಕೇಂದ್ರಕ್ಕೆ ಹೋಗಿದೆ ಪ್ರಕ್ರಿಯೆ ನಡೆದಿಲ್ಲ ಅದಕ್ಕಾಗಿ ಪ್ರಕ್ರಿಯೆ ಅಂತ ಅದು ರಿಟರ್ನ್ ಆಗಿದೆ ಇವತ್ತೇ ನಾನು ಬೆಳಗ್ಗೆ ನೋಡ್ತಾ ಇದ್ದೆ ಕ್ಯಾತ್ಮರಹಳ್ಳಿಯಲ್ಲಿ ಏನೋ ಒಂದು ಸಮಸ್ಯೆ ಆಗಿದೆ ಅಲ್ಲಿ ಯು ಜಿ ಡಿ ವ್ಯವಸ್ಥೆ ಇಲ್ಲದೇ ಇರೋ ಕಾರಣಕ್ಕಾಗಿ ಎಂಥ ಒಂದು ದುರ್ವಾಸನೆ ಇತ್ಯಾದಿ ಎಲ್ಲ ಏನೋ ಒಂದು ವ್ಯವಸ್ಥೆ ಅಲ್ಲಿ ಅತ್ಯಂತ ವ್ಯವಸ್ಥೆ ಅಂತ ಹೇಳಬೇಕು ಇಂಥ ಒಂದು ಸಮಯದಲ್ಲಿ ನಾವು ಬಿ ಜೆ ಪಿಯಿಂದ ಒಂದು ಹೋರಾಟವನ್ನು ಮಾಡೇ ಮಾಡ್ತೀವಿ ಲೋಕಲ್ ರೆಪ್ರೆಸೆಂಟೇಷನ್ ಸ್ಥಳೀಯ ಪ್ರತಿನಿಧಿಗಳಿಗೆ ಅವಕಾಶ ಕೊಡಿ ಈ ಚುನಾವಣೆ ಪ್ರಕ್ರಿಯೆ ನಡೆಯ ನಡೆಸಿ ನೀವು ಸಂವಿಧಾನ ಸಂವಿಧಾನ ಅಂತ ಯಾವಾಗಲೂ ಹೇಳುವಂಥದ್ದು ಪಕ್ಷ ಸಂವಿಧಾನ ಅಂತ ನಡ್ಕೊಳ್ಳಿ ಏನು ಸುಮ್ಮನೆ ಜನರು ಒಂದು ಟೈಮ್ ವೇಸ್ಟ್ ಮಾಡೋದ್ರಲ್ಲಿ ಬಿಟ್ಟು ಏನು ದಿಕ್ಚಪ್ಸೋ ದೃಷ್ಟಿಯಲ್ಲಿ ಅಪಪ್ರಚಾರ ಮಾಡಿಬಿಟ್ಟು ಇವತ್ತು ಏನು ಬೇಕಾಗಿದೆ ಸಂವಿಧಾನ ದೃಷ್ಟಿಯಲ್ಲಿ ಅದನ್ನ ನೀವು ಮುಂದುವರಿ ಅಂತ ನಾವು ಅವ್ರಿಗೆ ಆಗ್ರಹಿಸ್ತೀವಿ ಜೊತೆಗೆ ಎನ್ ಸಿ ಸಿ ಎಲೆಕ್ಷನನ್ನು ಮಾಡೋದು ಆದಷ್ಟು ಶೀಘ್ರದಲ್ಲಿ ಅದನ್ನ ಘೋಷಣೆ ಮಾಡಿ ಆ ಪ್ರಕ್ರಿಯೆಯನ್ನು ನಡೆಸಿ ಸ್ಥಳೀಯರಿಗೆ ಒಂದು ಏನು ಅನುಕೂಲ ಮಾಡುವಂಥ ದೃಷ್ಟಿಯಲ್ಲಿ ನೀವು ಕೆಲಸ ಮಾಡಿ ಅಂತ ನಾವು ಆಗ್ರಹಿಸ್ತೀವಿ ಇಷ್ಟು ಹೇಳ್ತಾ ಇನ್ನು ಎಮ್ ಸಿ ಅವರಿಗೆ ಅನುಕೂಲ ಆಗೋ ದೃಷ್ಟಿಯಲ್ಲಿ ನಾವು ಏನೇನು ಮಾಡಬೇಕಾಗಿದೆ ನಾವು ಕೂಡ ಮಾಡ್ತಾ ಇದೀವಿ ಅಮೃತಿ ಯೋಜನೆಯಲ್ಲೂ ಕೂಡ ಕೆರೆ ಅಭಿವೃದ್ಧಿ ಇತ್ಯಾದಿ ಎಲ್ಲ ಮಾಡ್ತಾ ಆದರೆ ಸ್ಥಳೀಯ ಜನಪ್ರತಿನಿಧಿ ಇಲ್ಲದೇ ಇದ್ರೆ ಇದು ಒಂದು ರೀತಿ ಏನು ನಮಗೆ ಬೇಕಾಗಿರುವಂಥದ್ದು ವಾಚ್ ಡಾಗ್ಸು ಅವರಲ್ಲಿ ಏನು ಕೆಲಸ ಆಗ್ತಾ ಇದೆ ದೊಡ್ಡ ಮಟ್ಟದಲ್ಲಿ ನಾವು ಏನೇನು ಮಾಡಬೇಕಾಗಿದೆ ಅದು ಕೂಡ ಅನನುಕೂಲ ಆಗುತ್ತೆ ನಾವಿನ ಸೊ ಇದನ್ನು ನೋಡಿ ನಮಗೂ ಎಂ ಪಿ ಕೆಲಸ ಮಾಡೋ ದೃಷ್ಟಿಯಲ್ಲಿ ಶಾಸಕರು ತಮ್ಮ ಕೆಲಸ ಮಾಡೋ ದೃಷ್ಟಿಯಲ್ಲಿ ಇದು ಕೂಡ ಅತಿ ಅವಶ್ಯ ನಮ್ಮ ಎಂ ಸಿ ಸಿ ಕೌನ್ಸಿಲ್ ಸೊ ಎಲ್ಲ ನಿಟ್ಟಿನಲ್ಲಿ ಅವರು ಒಂದು ಒಳ್ಳೆ ವ್ಯವಸ್ಥೆ ಮಾಡಲಿ ಅಂತ ನಾವು ಆಗ್ರಹಿಸ್ತೀವಿ ಎಂ ಸಿ ಸಿ ಎಲೆಕ್ಷನ್ ಅನ್ನು ಕೂಡ ನಡೆಸಲಿ ಈ ಕಾನೂನು ಮತ್ತು ಸುವ್ಯವಸ್ಥೆ ಏನು ಸಂಪೂರ್ಣವಾಗಿ ವಿಫಲ ಆಗಿದೆ ಅದು ಕೈ ತಗೊಂಡು ಒಂದು ಒಳ್ಳೆ ರೀತಿಯಲ್ಲಿ ಒಂದು ವ್ಯವಸ್ಥೆ ಮಾಡಲಿ ಮತ್ತು ಜನರ ಭದ್ರತೆಗಾಗಿ ಅವ್ರ ಕೆಲಸವನ್ನು ಮಾಡಲಿ ಸುಮ್ಮನೆ ಎಲ್ಲ ಪದೇ ಪದೇ ಟಿಕ್ ತಪ್ಪಿಸೋ ಕೆಲಸದಲ್ಲಿ ಅವರು ಬಿಟ್ಟು ಇದು ಈ ಒಂದು ಕೆಲಸ ಮಾಡಿ ಅಂತ ನಾವು ನಾನು ಆಗಲೇ ಹೇಳಿದೀನಿ ಸಿಎಂ ಪದೇ ಪದೇ ಬರೀ ಚುನಾವಣೆ ಸಮಯದಲ್ಲಿ ಇದು ತವರು ಕ್ಷೇತ್ರ ಪ್ರತಿಷ್ಠೆ ವಿಚಾರ ಅಂತ ಹೇಳ್ತಾರೆ ಚುನಾವಣೆಯಲ್ಲಿ ಹೇಳೋದು ಸರಿ ಒಂದು ಅದು ಹೇಳ್ಕೊಳ್ಳಿ ಆದರೆ ಅದು ಮುಂದುವರಿಬೇಕು ಚುನಾವಣೆ ಗೆದ್ದಿದೆ ಅವ್ರು ಅಧಿಕಾರದಲ್ಲಿದ್ದಾರೆ ಅಧಿಕಾರಕ್ಕೆ ಬಂದಿರೋ ಸಮಯದಲ್ಲೂ ಕೂಡ ಪ್ರತಿಷ್ಠೆ ಉಳಿಸ್ಬೇಕಾಗಿದೆ ಮರ್ಯಾದೆ ಉಳಿಸಬೇಕಾಗಿದೆ ತಮ್ಮ ತವರು ಕ್ಷೇತ್ರ ಅಂತ ಹೆಮ್ಮೆಯಿಂದ ಕೆಲಸ ಮಾಡಬೇಕಾಗಿದೆ ಈಗ ನಮ್ಮ ನೇತೃತ್ವದಲ್ಲಿ ಮೈಸೂರು ಒಂದು ಏನು ಒಂದು ಎಲ್ಲಕ್ಕಿಂತ ಕೇಂದ್ರಿತ ಒಂದು ಉತ್ಸವ ಅದು ಅವವ್ಯವಸ್ಥೆಗೆ ಹೆಸರುವಾಸಿಯಾಗಿದೆ ಜೊತೆಗೆ ನಿಮ್ಮ ಕಾನೂನು ಮತ್ತು ಸುವ್ಯವಸ್ಥೆ ಕ ಸಂಪೂರ್ಣವಾಗಿ ವಿಫಲ ಆಗ್ತಾಯಿದೆ ಆಡಳಿತ ವಿಫಲ ಆಗಿದೆ ಎಲ್ಲ ಇಬ್ಬರು ಮೂರು ಜನ ಯಾರು ಜನಪ್ರತಿನಿಧಿ ಲೆಕ್ ಎಲೆಕ್ಟೆಡ್ ರೆಪ್ರೆಸೆಂಟೇಟಿವ್ಸ್ ಅಲ್ಲ ಎಮ್ ಸಿ ಸಿ ಹೌದು ಕಮಿಷನರ್ಗೆ ಭಾಳ ಗೌರವ ಇದೆ ಇಡೀ ಕಾರ್ಯಾಂಗಕ್ಕೆ ಭಾಳ ಗೌರವ ಇದೆ ಆದರೆ ಅವರು ಜನಪ್ರತಿನಿಧಿಗಳು ಅಲ್ಲ ಇವತ್ತಿನ ವ್ಯವಸ್ಥೆಯಲ್ಲಿ ಜನಪ್ರತಿನಿಧಿಗಳು ನಿರ್ದೇಶನ ಕೊಡಬೇಕಾಗಿದೆ ಕಾರ್ಯಾಂಗ ಅದನ್ನ ಅನುಷ್ಠಾನ ಮಾಡಬೇಕಾಗಿದೆ ಇಂಥ ಒಂದು ಮುಖ್ಯಮಂತ್ರಿ ಯಾವತ್ತೂ ಸಹ ಅವ್ರ ಸಂವಿಧಾನಕ್ಕೆ ನಾನು ಬದ್ಧ ಆಗಿದ್ದೀನಿ ಸಂವಿಧಾನವೇ ಎಲ್ಲಕ್ಕಿಂತ ಮುಖ್ಯ ಅಂತ ಹೇಳೋರು ಸಂವಿಧಾನ ಅಂತೇ ನಡ್ಸ್ಕೋತಾ ಇಲ್ಲ ಅವರು ಅವ್ರದ್ದೇ ಆದಂಥ ಸರ್ಕಾರ ಸಂವಿಧಾನ ಅಂತೆ ನಡ್ಸ್ಕೊತಾ ಇಲ್ಲ ಮೈಸೂರಿನಲ್ಲಿ ಅಂತೂ ಸಂಪೂರ್ಣವಾಗಿ ಅವರ ಆಡಳಿತ ವಿಫಲ ಆಗಿದೆ ನಿಮ್ಮ ಮುಂದೆ ಕೂತಿಲ್ಲ ನಾವು ಇನ್ನು ಮುಂದೆ ಕೂತ್ಕೊಂಡು ಅದೇ ಕೆಲಸ ಮಾಡ್ತಾಯಿದ್ವಿ ವಿರೋಧ ಪಕ್ಷ ಆಗಿ ಈ ಒಂದು ಪ್ರಕ್ರಿಯೆ ಚೌಕಟ್ಟಿನಲ್ಲಿ ನಾವು ನಮ್ಮ ಅಭಿಪ್ರಾಯ ಮತ್ತು ವಿರೋಧ ಪಕ್ಷ ಆಗಿ ನಮ್ಮ ಒಂದು ಏನು ಧ್ವನಿ ಇದೆ ನಾವು ಎತ್ತಾಯಿದೀವಿ ಜನರು ಸಮಸ್ತ ನಾಡಿನ ಜನರು ಅದನ್ನ ಗಮನಿಸ್ತಾ ಇದ್ದಾರೆ ಅವರೇ ಪಾಠ ಕಲಿಸ್ತಾರೆ ನಂತರ ನಾವು ಕೂಡ ಸ್ಥಳೀಯವಾಗಿ ನಮ್ಮ ಆಂದೋಲನ ನಮ್ಮ ಹೋರಾಟವನ್ನು ನಾವು ಮಾಡೇ ಮಾಡ್ತೀವಿ ಈಗ ಇದ್ದಾರೋ ಇಲ್ವೋ ಅದು ಬೇರೆ ಪ್ರಶ್ನೆ ಪ್ರಕ್ರಿಯೆ ಏನಿದೆ ಅದು ಮಾಡಲೇಬೇಕು ಎಲೆಕ್ಷನ್ ಬಂದಾಗ ಗೆಲ್ಲೋದು ಸೋಲು ಅದೆಲ್ಲ ಸಾಮಾನ್ಯ ಆದರೆ ಪ್ರಕ್ರಿಯೆ ಆಗಬೇಕಾಗಿದೆ ಜನಪ್ರತಿನಿಧಿಗಳು ಬೇಕಾಗಿರೋದು ಅವ್ರ ವೆದರ್ ದೇ ಆರ್ ಇನ್ ಫಿಯರ್ ಅವ್ರ ನಾಟ್ ನೀವು ಅವ್ರನ್ನೇ ಕೇಳಬೇಕು ಅದನ್ನ ಅವ್ರ ನೀವು ಅವ್ರನ್ನೇ ಕೇಳಬೇಕಾಗಿದೆ ನೋಡಿ ಇವತ್ತು ರಾಜ್ಯ ಯಾವ ಮಟ್ಟಕ್ಕೆ ಇಳಿದಿದೆ ಅಧಿಕಾರ ಅವ್ರು ಇರೋವಂಥ ಪಕ್ಷ ಅವರ ಆಡಳಿತ ಸಂಪೂರ್ಣವಾಗಿ ವಿಫಲ ಆಗಿದೆ ಆದರೆ ಅದು ಎಕ್ಸ್ಕ್ಯೂಸ್ ಅಲ್ಲ ನೀವು ಎಲೆಕ್ಷನ್ ಎದುರಿಸುವಂಥ ಶಕ್ತಿ ಇಲ್ಲದೇ ಇಲ್ಲದೇ ಇರೋದು ಅದು ನೀವು ಅದು ಎಕ್ಸ್ಕ್ಯೂಸ್ ಆಗಿ ಬಳಸೋಕ್ಕಾಗಲ್ಲ ನೀವು ನಮಗಿದೆ ನಮಗಿದೆ ಅದು ಅದು ಪ್ರಶ್ನೆನೇ ಅಲ್ಲ ಬರೀ ಎಲೆಕ್ಷನ್ ಎದುರಿಸುವ ಶಕ್ತಿ ಇದ್ರೆ ನಿಮಗೆ ಬರೀ ಆ ಸಮಯದಲ್ಲಿ ನಾವು ಎಲೆಕ್ಷನ್ ಮಾಡ್ತೀವಿ ಅಂದರೆ ಇದು ಪ್ರಜಾಪ್ರಭುತ್ವದ ವ್ಯವಸ್ಥೆ ಅದು ಅಪ್ರಸ್ತುತ ಪ್ರಶ್ನೆನೇ ಅಪ್ರಸ್ತುತ ಸಂವಿಧಾನ ದೃಷ್ಟಿಯಲ್ಲಿ ಚುನಾವಣೆಗಳು ನಡೀಬೇಕು ನಿಮಗೆ ಶಕ್ತಿ ಇದೆಯೋ ಇಲ್ಲವೋ ಅಂತ ಪ್ರಶ್ನೆ ಅಲ್ಲ ಎಲೆಕ್ಷನ್ ನಡಿಬೇಕು ತಂತ್ರಗಾರಿಕೆ ಇರಲಿ ಏನೇ ಒಂದು ಇರಲಿ ಇವತ್ತಿನ ವ್ಯವಸ್ಥೆಯಲ್ಲಿ ಚುನಾವಣೆಗಳು ನಡಿಬೇಕಾಗಿದೆ ಸ್ಥಳೀಯ ಜನಪ್ರತಿನಿಧಿಗಳು ಅತಿ ಅವಶ್ಯ ಒಂದು ಒಳ್ಳೆ ಆಡಳಿತ ಮಾಡೋ ದೃಷ್ಟಿಯಲ್ಲಿ ಸಂವಿಧಾನದ ಒಂದು ಅಡಿಯಲ್ಲಿ ನಾವೆಲ್ಲರೂ ಬದುಕ್ತಾ ಇರೋರು ಈ ಒಂದು ಚುನಾವಣೆ ನಡೀಲೇಬೇಕು ಹ್ಞೂ ನಾವಾಗಲೇ ಹೇಳಿದ್ದೀವಿ ನಾವು ಈ ಒಂದು ದೃಷ್ಟಿ ಇದೊಂದು ಈ ಒಂದು ಪ್ರಕರಣ ನಿಜಕ್ಕೂ ಟ್ರಾಜಿಕ್ ಅನ್ನೋದು ಒಂದು ಭಾಳ ಸಣ್ಣ ಅಂತ ಹೇಳ್ತೀವಿ ನಿಜಕ್ಕೂ ಮೈಸೂರಿನಲ್ಲಿ ಇಂಥ ಒಂದು ಘಟನೆ ಯಾವತ್ತೂ ಸಹ ನಡೆದಿಲ್ಲ ನಾವೆಲ್ಲರೂ ಕೂಡ ಈ ಒಂದು ಹೆಣ್ಮಕ್ಕಳಿಗೆ ಹೆಣ್ಮಗುಗೆ ಇದು ಒಂದು ಅತ್ಯಾಚಾರ ಇಂಥ ಒಂದು ಕೊಳ್ಳೆ ನಡೆದಿರೋದು ಇದು ಈ ಸಮಾಜಕ್ಕೆ ಒಂದು ಕೆಟ್ಟ ಹೆಸರು ತರತ್ತೆ ಇದು ಯಾವುದೇ ಒಂದು ಪಕ್ಷ ಅಂತ ನಾನು ಹೇಳ್ತಾ ಇಲ್ಲ ಯಾವುದೇ ಒಂದು ನಿರ್ದಿಷ್ಟ ಅಧಿಕಾರಿಗಳು ಅಂತ ಇಡೀ ವ್ಯವಸ್ಥೆ ವಿಫಲ ಆಗಿರ್ತಕ್ಕಂಥದ್ದು ಈ ಒಂದು ಪ್ರಕರಣದಿಂದ ಕಾಣುತ್ತೆ ನಾವೆಲ್ಲರೂ ಅದಕ್ಕೆ ಹೊಣೆ ನಾವೆಲ್ಲರೂ ಒಂದು ರೀತಿ ಒಳ್ಳೆ ವ್ಯವಸ್ಥೆ ಸೃಷ್ಟಿಸುವ ದೃಷ್ಟಿಯಲ್ಲಿ ಕೆಲಸ ಮಾಡಬೇಕಾಗಿದೆ ಇಂಥ ಒಂದು ಪ್ರಕರಣದಲ್ಲಿ ಒಗ್ಗಟ್ಟಾಗಿ ಕೆಲಸ ಮಾಡಬೇಕಾಗಿದೆ ಸತ್ಯ ಇವತ್ತು ದಸರಾ ಬರುವಾಗ ಇದು ಗೊತ್ತಿದೆ ಇದೊಂದು ದೊಡ್ಡ ಉತ್ಸವ ಇಡೀ ರಾಜ್ಯ ಅಲ್ಲ ಈ ರಾಷ್ಟ್ರ ಮಟ್ಟದಲ್ಲಿ ಜನ ಬರ್ತಾ ಇದ್ದಾರೆ ಸಹಜವಾಗಿ ವ್ಯಾಪಾರಸ್ಥರು ಎಲ್ಲರೂ ಬರ್ತಾರೆ ಇಲ್ಲಿ ತಮ್ಮೊಂದು ಒಂದು ಸ್ವಲ್ಪ ನಾವು ಒಂದಷ್ಟು ವೀಕೆಂಡ್ನ ದುಡ್ಡನ್ನು ಎಲ್ಲೋ ಒಂದು ಮಾಡ್ಬೋದು ಅಂತ ಆ ದೃಷ್ಟಿಯಲ್ಲಿ ಬಂದೇ ಬರ್ತಾರೆ ಅದಕ್ಕಾಗಿ ಅವರೆಲ್ಲರಿಗೂ ಎಲ್ಲರಿಗೂ ಕೂಡ ವ್ಯವಸ್ಥೆ ಮಾಡೋ ದೃಷ್ಟಿಯಲ್ಲಿ ಅಥವಾ ಅವ್ರಿಗೆ ಆದಂಥ ಒಂದು ಸಬ್ಸ್ಕ್ರಿಪ್ಷನ್ ರೇಟಲ್ಲಿ ಯಾವುದೋ ಒಂದು ವ್ಯವಸ್ಥೆ ಬಿಡಿ ಅದು ಅದು ಬೇರೆ ಪ್ರಶ್ನೆ ಆದರೆ ಅವರಿಗೆ ಅನುಕೂಲ ಮಾಡೋ ದೃಷ್ಟಿಯಲ್ಲಿ ನೀವು ಮಾಡಲೇಬೇಕಾಗಿದೆ ಮತ್ತು ಅದನ್ನ ರಿಜಿಸ್ಟರ್ ಮಾಡಿ ಡಾಕ್ಯುಮೆಂಟ್ ಮಾಡಬೇಕಾಗಿದೆ ಮತ್ತು ಅಲ್ಲಿ ಇದು ತಮ್ಮ ಸುದ್ದಿ ಮೀದ ಮಾಧ್ಯಮದಲ್ಲೇ ಓದಿರ್ತಕ್ಕಂಥದ್ದು ಆ ಯಾವ ಗುಂಪಿದೆ ಅಲ್ಲಿ ಬಂದು ಬೇರೆ ಬೇರೆ ಕಡೆಯಿಂದ ಇಲ್ಲಿ ಟೆಂಡರ್ಗೋಸ್ಕರ ಅಥವಾ ಬೇರೆ ಕೆಲಸಕ್ಕೋಸ್ಕರ ಬರ್ತಾ ಇದ್ದಾರೆ ಪ್ರತಿ ವರ್ಷ ಬರ್ತಾರೆ ಅದು ಗೊತ್ತಿರುವಾಗ ಇಲ್ಲಿ ಪೊಲೀಸಿಂಗ್ ಇರಲೇಬೇಕಲ್ಲ ಇದೆಲ್ಲ ಬಗ್ಗೆ ಇದು ಕಾನೂನು ಮತ್ತು ಸುವ್ಯವಸ್ಥೆಯಲ್ಲಿ ಇದ್ರ ಬಗ್ಗೆ ಅರಿವು ಇದೆ ಸೊ ಅವರು ನಿಜವಾದಂಥ ಏನು ಕೆಲಸ ಮಾಡಬೇಕಾಗಿದೆ ಅದು ಮಾಡಿಲ್ಲ ಅದನ್ನ ವಿಫಲ ಆಗಿ ಆಗಿದೆ ಅದು ಅಂತ್ಯದಲ್ಲಿ ಜನಪ್ರತಿನಿಧಿ ಮೇಲೆ ಅದು ಅದ್ರ ಒಂದು ರೀತಿ ಅದು ಹೊಣೆ ಬಂದೇ ಬರುತ್ತೆ ಯಾಕಂದ್ರೆ ಡಿಸ್ಟ್ರಿಕ್ಟ್ ಇನ್ಚಾರ್ಜು ಮುಖ್ಯಮಂತ್ರಿಗಳು ಇದ್ರ ಬಗ್ಗೆ ನಿರ್ದೇಶನ ಕೊಡಲೇಬೇಕಾಗಿದೆ ಇಂಥ ನೋಡಿ ಬೇರೆ ರಾಜ್ಯದಿಂದ ಬರ್ತಾರೆ ಈ ಭಾಗದಲ್ಲಿ ಇರ್ತಾರೆ ಗುಡಿಸ್ಲಿರ್ಬೋದು ಏನೋ ಒಂದು ಇರ್ಬೋದು ಏನೋ ಒಂದು ವ್ಯವಸ್ಥೆ ಇರ್ಬೋದು ಆದರೆ ಅಲ್ಲಿ ಒಂದು ರೀತಿ ಪೊಲೀಸಿಂಗ್ ಆಗಲೇಬೇಕು ಅಂತ ಅವ್ರು ಹೇಳಬೇಕು ಇದೆಲ್ಲ ಎಲ್ಲರಿಗೂ ಗೊತ್ತಿರ್ತಕ್ಕಂಥ ವಿಚಾರ ಆದರೆ ಇವತ್ತು ಅಧಿಕಾರದಲ್ಲಿರುವಂಥದ್ದು ಈ ಕಾಂಗ್ರೆಸ್ ಪಕ್ಷ ಇದರಲ್ಲಿ ವಿಫಲ ಆಗಿದೆ ನಿರ್ದೇಶನ ಕೊಡೋದರಲ್ಲಿ ಸಂಪೂರ್ಣವಾಗಿ ವಿಫಲ ಯಾವ ನಾವು ಹೇಳ್ತಾ ಇದ್ದೀವಿ ಏನೇನಾದ್ರೂ ಒಂದು ಚೌಕಟ್ಟು ನೀವು ರೂಪಿಸಿದ್ರೆ ಅದನ್ನ ಪಾರದರ್ಶಕವಾಗಿ ಮಾಡಿ ಇವತ್ತು ನೀವು ದಸರಾ ಸಭೆಯಲ್ಲಿ ಹೇಳಿ ಎಮ್ ಎಲ್ ಎಗೆ ಇಷ್ಟು ಎಂ ಪಿ ಗೆ ಇಷ್ಟು ಎಮ್ ಎಲ್ ಎಗೆ ಇಷ್ಟು ಇನ್ನೊಬ್ಬ ಎಮ್ ಎಲ್ ಎಗೆ ಅಂದ್ರೆ ಎಲ್ಲರಿಗೂ ಸಾಮಾನ್ಯವಾಗಿ ಕೊಡುವಂಥ ದೃಷ್ಟಿಯಲ್ಲಿ ತಮ್ಮ ತಮ್ಮ ಕ್ಷೇತ್ರದ ಒಂದು ಎಷ್ಟು ಜನಸಂಖ್ಯೆ ಆಧಾರ ಮೇಲೆ ಎಷ್ಟು ಕೊಡ್ಬೋದೋ ಇಲ್ವೋ ಅಂತ ಹೇಳಿ ಅಥವಾ ನಮ್ಗೆ ಯಾರಿಗೂ ಬೇಡ ನೀವು ಎಲ್ಲ ಪೂರ್ತಿ ಟಿಕೆಟಿಂಗ್ ಮಾಡಿ ಆದರೆ ಪಾರದರ್ಶಕವಾಗಿ ನಡೀಲಿ ಈ ಪ್ರಕ್ರಿಯೆ ಅಂತ ನಮ್ಮ ಆಗ್ರಹ ಈಗಾಗಲೇ ಕಾನೂನು ಬಹಳ ಸ್ಪಷ್ಟ ಇದೆ ಅತ್ಯಂತ ಒಂದು ಕಠಿಣ ಕಾನೂನು ಆಗಲೇ ಇದೆ ಇದು ಇಲ್ಲಿ ಪೊಲೀಸಿಂಗ್ ಅಂದರೆ ಈ ಕೃತ್ಯಗಳು ಮೈಸೂರಲ್ಲಿ ನಾವು ಕೇಳೇ ಇಲ್ಲ ಇಂಥದ್ದೆಲ್ಲ ಆಗೋದು ಇದು ಯಾತಿಕ್ಕಾಗಿದೆ ಆಗಿದೆ ಅಂದರೆ ಇದು ಒಂದು ರೀತಿ ನಿರ್ಲಕ್ಷ್ಯ ಜ ಇಲ್ಲಿ ಇರ್ತಕ್ಕಂಥ ಅಧಿಕಾರ ಪಕ್ಷ ನಿರ್ದೇಶನ ಕೊಡಬೇಕು ದಸರಾ ಸಮಯದಲ್ಲಿ ಹೆಚ್ಚು ಪೊಲೀಸಿಂಗ್ ಆಗಬೇಕು ಪೊಲೀಸ್ ವರಿಷ್ಠರು ಇಲ್ಲಿ ಬಂದು ದಸರಲ್ಲಿ ಭಾಗಿಯಾಗಲಿ ಭಾಳ ಹೆಮ್ಮೆಯ ವಿಚಾರ ಅವ್ರಿಗೂ ಕೂಡ ನಾವು ಸ್ಥಾನಮಾನ ಕೊಡಬೇಕು ಆದರೆ ಅದ್ರ ಜೊತೆಗೆ ಇಂಥ ಒಂದು ಮಹತ್ವ ಒಂದು ಉತ್ಸವ ನಡೆಯುವ ಸಮಯದಲ್ಲಿ ಅವ್ರ ಪೊಲೀಸಿಂಗ್ ಸಾಮಾನ್ಯ ಸಮಯಕ್ಕಿಂತ ಅತಿ ಅವಶ್ಯ ಅದು ಕಠಿಣ ಕ್ರಮ ತಗೊಳ್ಳೋದ್ರಲ್ಲಿ ನಾವೆಲ್ಲರೂ ಜೊತೆಗೆ ಹೇಳ್ತೀವಿ ತಗೊಳ್ಳೇಬೇಕು ಯಾವ ಕ್ರಮಕ್ಕೆ ಇರುವಂಥದ್ದು ಕಾನೂನು ಚೌಕಟ್ಟಿನಲ್ಲಿ ಈಗಾಗಲೇ ಅವರಿಗೆ ಅತ್ಯಂತ ಒಂದು ಕಠಿಣ ಒಂದು ಕ್ರಮ ತಗೊಳ್ಳುವಂಥದ್ದು ವ್ಯವಸ್ಥೆ ಆಗಲೇ ಇದೆ